ಅಂತ ನವೀನ್ ಅಂತ.
ಯಾವ ಊರು ಸರ್?
ಸರ್, ಮೈಸೂರೇ.
ಮೈಸೂರು. ಸರ್, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಿದ್ದಾರೆ, 10 ವರ್ಷ ಆಡಳಿತ ಮಾಡಿದ್ದಾರೆ.
ಹ್ಞೂ ಸರ್.
ಅವರೇ ಇರಬೇಕಾ ಅಥವಾ ಬದಲಾವಣೆ ಏನಾದ್ರು ಆಗಬೇಕು?
ಹ್ಞೂ ಸರ್. ಸರ್, ಮೋದಿಯವರೇ ಇರ್ಬೇಕು ಸರ್.
ಇರಬೇಕು.
ಮೋದಿಯವರೇ ಇರಬೇಕು ಸರ್.
ಕಾರಣ ಸರ್?
ನಮ್ಮ ದೇಶ ಹಿಂಗೆ ಇರಬೇಕು ಅಂತ ಅಂದರೆ ಮೋದಿಯವರೇ ಇರಬೇಕು ಸರ್. ಯಾಕಂದ್ರೆ ಅಕ್ಕಪಕ್ಕ ದೇಶ ಎಲ್ಲ ನೋಡ್ತಾ ಇದ್ದೀವಿ, ನಮ್ಮ ಇಂಡಿಯಾ ಅಷ್ಟು ಸೇಫ್ಟಿ ಅಷ್ಟು ಯಾವುದೂ ಇಲ್ಲ.
ಹಾಂ, ಮೊದಲೆಲ್ಲ 70 ವರ್ಷ ಕಾಂಗ್ರೆಸ್ ಅವರಿದ್ದರು, ಅದಕ್ಕಿಂತ ಈಗ ಬೆಟರ್ ಆಗಿದೆಯಾ ಇಂಡಿಯಾ?
ಮೋದಿಯವರೇ ಇರಬೇಕು ಸರ್. ಸರ್, ಎಲ್ಲ ಟೆಕ್ನಾಲಜಿ ಚೇಂಜಸ್ ಆಗೈತೆ. ಇನ್ನು 70 ವರ್ಷದಿಂದ ಏನೂ ಟೆಕ್ನಾಲಜೀಸ್ ಏನೂ ಚೇಂಜಸ್ ಆಗಿರಲಿಲ್ಲ. ಇವಾಗ 10-15 ವರ್ಷದಿಂದ ಎಲ್ಲ ಥರನೂ ನೋಡ್ಬೋದು, 2G 5G ಎಲ್ಲ ಥರನೂ ಆಗಿರ್ಬೋದು, ಪ್ರತಿಯೊಂದು ಚೇಂಜಸ್ ಆಗೈತೆ. ಅವ್ರು ಮೋದಿಯವರೇ ಇರಬೇಕು ಸರ್.
ಈಗ ಇಂಟರ್ನೆಟ್ ಯುಗ ತುಂಬ ಡೆವಲಪ್ ಆಗಿದೆ ಅಂತೀರಾ?
ತುಂಬ ಡೆವಲಪ್ ಆಗ್ಬಿಟ್ಟೈತೆ ಸರ್. ಮೊದಲು ಕಾಯಿನ್ ಬೂತಲ್ಲಿ ಹೋಗ್ಬಿಟ್ಟು ಕಾಯಿನಲ್ಲಿ ಫೋನ್ ಇದು ಮಾಡಬೇಕಿತ್ತು.
ಹ್ಞೂ.
ಇವಾಗೆಲ್ಲ ಕೂತ್ಕೊಂಡಿದ್ದ ಜಾಗದಲ್ಲೆಲ್ಲ ಕಾಲಿಂಗು ಎಲ್ಲ ಫ್ರೀ ಇರ್ತದೆ. ಎಲ್ಲ ಟೆಕ್ನಾಲಜಿ ಎಲ್ಲ ಚೆನ್ನಾಗೈತೆ ಸರ್.
ಕೆಲವೊಂದಷ್ಟು ಯೋಜನೆಗಳು ತಂದರು, ಅದರಿಂದ ಏನಾದ್ರು ಜನಗಳಿಗೆ ತೊಂದರೆ ಆಯಿತು ಸರ್? ಈಗ ಡಿಮಾನಿಟೈಸೇಷನ್ ಆಗ್ಬೋದು, ಆ ಥರದ್ದೆಲ್ಲ ಕೆಲವೊಂದೊಂದಷ್ಟು.
ಸರ್, ಮಾಡಲೇಬೇಕಾಗತ್ತಲ್ಲ, ಅದೇನು ತೊಂದರೆ ಅಂತ ಏನಿಲ್ಲ, ಮಾಡಲೇಬೇಕಾಗತ್ತೆ.
ಹ್ಞೂ
ನಮ್ಮ ಸೇಫ್ಟಿಗೋಸ್ಕರ ಅದು ಅವ್ರು ಮಾಡಿರೋದು, ಯಾರ ಸೇಫ್ಟಿಗೂ ಅಲ್ಲ. ಅದು ನಮಗೂ ಅರ್ಥ ಆಗುತ್ತೆ.
ಹ್ಞೂ ಕೆಲವೊಂದಷ್ಟು ಸಣ್ಣ ಪುಣ್ಣ ತೊಂದರೆಗಳಾದ್ರೂ.
ಆಗಲಿ, ಮಾಡಲೇಬೇಕು ಸರ್. ಅದು ಇರ್ತದೆ ಸರ್, ಇರ್ತದೆ, ಎಲ್ಲ ಥರನೂ ಇರ್ತದೆ.
ಹಾಂ ಹ್ಞೂ
ಆ ಥರ ಎಲ್ಲ ಮಾಡಿರೋದಕ್ಕೆ ಇವಾಗ ನಾವು ಇವಾಗ ಇಷ್ಟೊಂದು ಸೇಫ್ಟಿಯಾಗಿ ಆರಾಮಾಗಿದ್ದೀವಿ. ಇಲ್ಲೋರೆ ಇನ್ನೂ ಅದು ನೆಕ್ಸ್ಟು ಅದು ಎಲ್ಲಿಗೆ ಮುಟ್ತಿದೋ ಗೊತ್ತಿಲ್ಲ. ಸೇಫ್ಟಿಯಾಗಿದ್ದೀವಿ ಸರ್ ಇವಾಗ.
ಅದರಿಂದ ನರೇಂದ್ರ ಮೋದಿ ಅವ್ರು ನೆಕ್ಸ್ಟ್ ಟರ್ಮ್ ಬರಲಿ.
ಅವರೇ ಇರಬೇಕು sir.
Okay sir, thank you. ಮೋದಿಯವರು ಬರಬೇಕಾ ನೆಕ್ಸ್ಟ್ ಟರ್ಮ್ಗೆ?
ಬರ್ಬೇಕು.
ಮೆಚ್ಕೊಂಡಿದ್ದೀರಾ?
ಬರ್ಬೇಕಾದ್ರೆ ಹೌದು.
ಈಗ ಇಲ್ಲಿ ಗ್ಯಾರಂಟಿಗಳೆಲ್ಲ ಕೊಟ್ಟಿದ್ದಾರಲ್ಲ ನಿಮಗೆ, ಹೆಂಗೆ ಮಹಿಳೆಯರಿಗೆ, ಅದರಿಂದ ಏನಾದರೂ ನೀವು ಎಲ್ಲ ಗ್ಯಾರಂಟಿ ಎಲ್ಲ ರೀಚ್ ಆಗಿಲ್ವ ನಿಮಗೆ? ಹಾಂ, ಗ್ಯಾರಂಟಿಗಳು ರೀಚ್ ಆಗಿಲ್ಲ ಮೇಡಮ್ ನಿಮಗೆ?
ಹೌದಾ?
ಇಲ್ಲ, ನಾವೇನಷ್ಟು ಉಪಯೋಗಿಸ್ಕೊಳ್ಳಲ್ಲ.
ಈಗ ಮೋದಿಯವರ ಆಡಳಿತ ಮೆಚ್ಕೊಂಡಿದ್ದೀರಾ, ಅವರೇ ಬರಬೇಕು. ಕಾಂಗ್ರೆಸ್ ಅವರು ಯಾರು ಅಂತ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇಲ್ವಾ ಮೋದಿಗೆ? ಬೇಡಿ ಅಂತೀರಾ? ನಿಮಗೆ ಮೋದಿನೇ ಬರಬೇಕಾ? Thank you. ಹೇಳಿದ್ರಿ.
ಹರಿಪ್ರಸಾದ್, ಮೈಸೂರು.
ಯಾವ ಊರು ಸರ್? ಮೈಸೂರಣ್ಣ. ಸರ್, ಇಲ್ಲಿ Lokasabha election ಬರ್ತಾ ಇದೆ ಈಗ ಮೇನಲ್ಲಿ, 2 ತಿಂಗಳಿದೆ ಇನ್ನು. ನರೇಂದ್ರ ಮೋದಿಯವರು ಕೇಂದ್ರದಲ್ಲಿ ಆಡಳಿತ ಮಾಡ್ತಾ ಇದ್ದಾರೆ, ಅವರೇ ಮುಂದುವರಿಬೇಕಾ ಅಥವಾ ಬದಲಾವಣೆ ಏನಾದರೂ ಆಗಬೇಕು?
ಏನು ಬದಲಾವಣೆ ಬೇಡ, ಅವರೇ ಇರಬೇಕು.
ಅವರೇ ಆಡಳಿತ ಎಲ್ಲ ಮೆಚ್ಕೊಂಡಿದ್ದೀರಾ?
ಹ್ಞೂ,
ಹೇಗೆ ಮೆಚ್ಕೊಂಡಿದ್ದೀರಾ?
ಹೌದು, ಎಲ್ಲದರಲ್ಲೂ ಅವರದೇ ಅದೇ ಕರೆಕ್ಟ್, ಅವ್ರು ಮಾಡ್ತಾ ಇರೋದೇ ಕರೆಕ್ಟು.
10 ವರ್ಷ ಆಡಳಿತ ಮಾಡಿದ್ರಲ್ಲ, ಅನುಕೂಲ ಆಗಿದೆ?
ಹ್ಞೂ, ಎಲ್ಲ ಒಪ್ಪಿಗೆ ಆಗಿದೆ. ಹಾಂ, ಬೇಕಾದಷ್ಟು ಅನುಕೂಲ ಆಗಿದೆ ಎಲ್ಲ.
ಹಾಂ, ಅಂದರೆ ಕಳೆದ 10 ವರ್ಷ ಕಾಂಗ್ರೆಸ್ ಅವರಿದ್ದರು, ಅವ್ರಿಗಿಂತ ಅನುಕೂಲ ಮಾಡಿದ್ದಾರೆ ಅವರು ಡೆವಲಪ್ಮೆಂಟ್ಸ್ ವೈಸು ಬಂದರೆ?
ಹ್ಞೂ, ಹಾಂ, ಬೇಜಾನು ಮಾಡಿದ್ದಾರೆ. ಹಾಂ, ತುಂಬಾ ಮಾಡಿದ್ದಾರೆ.
ಹಾಂ,
ಇನ್ನೂ 10 ವರ್ಷ ಇದ್ರೂ ಇನ್ನೂ ಚೆನ್ನಾಗಿ ನಮ್ಮ ದೇಶ ಮುಂದುವರಿಯುತ್ತೆ.
ಕೆಲವರು ಏಜ್ ಆಯಿತು ಬೇಡ ಬದಲಾವಣೆ ಮಾಡಿರಿ ಅಂತಾರಲ್ಲ, ಇರಲಿ ಅಂತೀರ?
ಏಜ್ ಆದರೆ ಅವ್ರೇನು ಕೆಲಸ ಏನು ಮಾಡ್ತಾನೇ ಇದ್ದಾರಲ್ಲ.
ನಮಗಿಂತ ಫಿಟ್ ಆಗೋರು
ಹಾಂ
ಅದರಿಂದ ಇರಲಿ ಅಂತನಾ?
ಹಾಂ,
ಕಾಂಗ್ರೆಸ್ ಈಗ ಬೇರೆ ಕಾಂಗ್ರೆಸ್ ಅಥವಾ 26 ಪಕ್ಷಗಳಿದಲ್ಲ ಸರ್, ಅದ್ರಲ್ಲಿ ಯಾರು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇಲ್ವೇ ಅವ್ರಿಗೆ ಫೈಟ್ ಮಾಡೋಂಥವ್ರು?
ಯಾರೂ ಇಲ್ಲ, ಯಾರು ಲಿಸ್ಟ್ಗೂ ಬರೋದಿಲ್ಲ. ಅವ್ರ ಎದುರುಗಡೆ ಅವ್ರು ಇರೋವರೆಗೂ ಅವ್ರನ್ನ ಯಾರೂ ಏನೂ ಮಾಡೋಕ್ಕಾಗಲ್ಲ.
ಅಂದರೆ ಇನ್ನೂ 5 ವರ್ಷ ಇದ್ದರೆ ನಮ್ಮ ದೇಶ ಮುಂದುವರಿಯುತ್ತೆ ಅಂತಾರೆ.
ಹಾಂ, ಖಂಡಿತ.
ಹಾಂ, ಅವ್ರು ಇರಬೇಕು ಅಂತಾರೆ. ಅಕಸ್ಮಾತ್ ರಿಟೈರ್ಮೆಂಟ್ ತಗೊಂಬಿಟ್ರೆ ಬೇರೆ ಯಾರಾದರೂ?
ಯಾವ ಎಕ್ಕುಟ್ಟು ಹೋಗ್ಬಿಡುತ್ತೆ ನಮ್ಮ ದೇಶ ಅಷ್ಟೇ. ಬೇರೆ ಯಾರೇ ಬಂದರೂ, ಬೇರೆಯವ್ರು ಯಾರೇ ಬಂದಿದ್ರು ಇಷ್ಟೊತ್ತಿಗೆ ಮಾರಿಬಿಟ್ಟಿರೋರು, ಯಾವುದೋ ದೇಶಕ್ಕೆ ಮಾರಾಕ್ಬಿಟ್ಟಿರೋರು.
ಹೌದೌದು.
ಅವ್ರು ಇರೋದ್ರಿಂದ ನಮ್ಮ ಕೈಯಲ್ಲೇ ಇನ್ನೂ ಉಳ್ಕೊಂಡಿದೆ ನಮ್ಮ ದೇಶ.
ಕೆಲವರು ಯೋಗಿ ಆದಿತ್ಯನಾಥ್ ಅವ್ರನ್ನ ರೆಕಮೆಂಡ್ ಮಾಡ್ತಾರೆ, ಅವರು ಪರವಾಗಿಲ್ಲ,
ಮಾಡುವ ಇವ್ರು ಆದಮೇಲೆ ನೆಕ್ಸ್ಟ್ ಅವರೇ ಬಿಟ್ಟು, ಅವರು ರಿಟೈರ್ ಆದಮೇಲೆ ಅವರೇ ಬರಲಿ, ಹಾಂ, ತೊಂದರೆ ಇಲ್ಲ.
ತೊಂದರೆ ಇಲ್ಲ. ಹಾಂ ಸರಿ. ಈಗ ಇಲ್ಲಿ ಸರ್, ಇಲ್ಲಿ ಪ್ರತಾಪ್ ಸಿಂಹ ಅವ್ರು ಹೇಗೆ ಸರ್ ಇಲ್ಲಿ?
ನೋಡಿ, ನಮ್ಮ ಸ್ನೇಹಿತರು ಬಂದರೆ ಇವ್ರನ್ನೂ ಎಲ್ಲ ಕೇಳ್ಕೊಳ್ಳಿ. ಹಾಂ, ಮಾತಾಡೋಂಗಿಲ್ಲ, ಅವರೇ ತಿರ್ಗಾ ಅವರೇ ಬರಬೇಕು, ಅವರೇ ಕೆಲಸ ಮಾಡೋದೇ ಇಲ್ಲ. ಬೇಜಾನು ಮಾಡಿದ್ದಾರೆ, ಅವರೇ ಬರಲಿ ಅಂತ ನಮ್ಮ ಆಸೆ.
ಹ್ಞೂ ನೆಕ್ಸ್ಟ್ ಈಗ ಅವರಿಗೆ ಸೀಟ್ ಸಿಗಲಿ ಅಂತನಾ? ಈಗ ಯಾಕಂದರೆ ಟಿಕೆಟಿಗೆ ಬೇರೆ ಬೇರೆ ಯಾರ್ಯಾರ ಹೆಸರು ಕೇಳಿ ಬರ್ತಾ ಇದೆ, ಈಗ ಅವ್ರ ಹೆಸರು ಬಂದರೆ ಒಳ್ಳೇದು ಅಂತನಾ?
ಸಿಗಬೇಕು, ಸಿಗ್ತಾರೆ, ಗೆಲ್ಲೋದು ಅವರೇ. ಬರ್ತಾಯಿದೆ. ಹೌದು, ಅವರೇ ಸ್ವಲ್ಪ ಬಂದ್ರೇ ಒಳ್ಳೆಯದು.
ಅಂದ್ರೆ ಗೆಲ್ತಾರೆ. ಪ್ರತಾಪ್ ಸಿಂಹ ಅವರು ಇರೋದಾ?
ಇರಲಿ, ಓ ಎಸ್, ಅವರೇ ಗೆಲ್ಲಬೇಕು.
ಕೆಲಸ ಮಾಡಿದಾರ? ಕೆಲಸ ಮಾಡ್ತಾ ಇದ್ದಾರ ಈಗ 10 ವರ್ಷ 2 ಟರ್ಮ್ ಗೆದ್ರು ಅವರು.
ಎರಡು ಅದೇ ಅವ್ರು ಮಾಡ್ತಾ ಇರೋದ್ರಿಂದ ಅವರಿಗೆ ಬರಲಿ, ಅವರೇ ಬರಬೇಕು.
ಅಲ್ಲ ಸಾಕ, 3ನೇ ಟರ್ಮು ಬರ್ಬೇಕು ಅವರೇ. ಹೌದಾ? ಅಲ್ಲ ಸಾಕು ಅನ್ನಿಸ್ಬಿಟ್ಟಿದ್ಯಾ ಏನೋ ಅಂತ?
ಇಲ್ಲ ಇಲ್ಲ ಇಲ್ಲ, ಅವರೇ ಗೆಲ್ಲಬೇಕು.
ಹಾಂ, ಅವರೇ ಬರಲಿ ಅಂತ.
ಹೌದು, ಮೆಚ್ಕೊಂಡಿದ್ದೀವಿ.
ಅವ್ರ ಕೆಲಸ ಮೆಚ್ಕೊಂಡಿದ್ದೀರಾ? ನರೇಂದ್ರ ಮೋದಿ ಅವ್ರ ಆಡಳಿತ,
ಅವರೇ ಫೈನ್ ಅಂತ, ಅದಕ್ಕೆ ಪ್ರತಾಪ್ ಸಿಂಹ ಏನೂ ಇಲ್ಲ, ಮೇಲಿಂದ ಅದಕ್ಕೆ ಅವರು ಅಂತ ಇದ್ದೀವಿ. ಸರಿ,
ಮೋದಿ ಅವರ ಆಡಳಿತ ಚೆನ್ನಾಗಿದೆ.
ಚೆನ್ನಾಗಿದೆ. ಫಸ್ಟ್
ಅವರು ಇನ್ನೂ ಒಂದು ಅವ್ರದ್ದು 10 ವರ್ಷ ಆಯಿತು.
ಆಗಲಿ, ಚೆನ್ನಾಗಿರುವಾಗ ಎಷ್ಟು ವರ್ಷ ಆದ್ರೇನು, ವಯಸ್ಸಾಗಿದೆ ಅಂತ ಅಷ್ಟೇ. ನೆಕ್ಸ್ಟ್ ಅವರೇ ಬಿಡ್ತಾರೆ ಅಲ್ವಾ? ಸರಿ ಸರ್.
ಕೇಳಿಸ್ಕೊಳ್ಳಿಲ್ಲ ಅನ್ಸುತ್ತೆ ಅವ್ರು ಮಾತಾಡೋದು, ನೀವು ಕೇಳಿಸ್ಕೊಂಡಿಲ್ವಲ್ಲ ನೀವು?
ಯಾರು?
ನೀವು ಹೇಳಿ ನಿಮ್ಮ ಒಪಿನಿಯನ್ ಹೇಳಿ.
ಇಲ್ಲ ಇಲ್ಲ ಇಲ್ಲ,
ಹಾಂ ಅದೇ ಅದೇ.
ಅದೀಗ ಬಂದ್ರಲ್ಲ.
ಅವರೇ ಏಜ್ ಆದಮೇಲೆ ಬಿಡ್ತಾರಲ್ಲ, ಇನ್ನೇನು ನೆಕ್ಸ್ಟು ಟರ್ಮಿಗೆ ಇರೋಲ್ಲ ಅಂದ್ಕಾಣುತ್ತೆ, ಇದೇ ಫಸ್ಟ್ ಆದಮೇಲೆ ಅಲ್ವಾ? ಅಷ್ಟೇ
ಇಲ್ಲ, ಅವ್ರಿಗೆ ಈಗ 73 ವರ್ಷ ಆಯಿತು
ಆಯಿತು. ಅದೇ ಇನ್ನು 5 ಆದರೆ ಮುಗಿಯೋ ನಿಂತು ಬೇರೆಯವ್ರು ಯಾರ್ಯಾರು ಬರ್ತಾರೆ.
ಅಲ್ವ? ಆದರೂ ಅವರು 73 ವರ್ಷದ ಥರ ಕಾಣಿಸಲ್ಲ.
ಹಾಂ, ಅದೇ ಇಲ್ಲ, ಓಡಾಡ್ತಾರೆ ಚೆನ್ನಾಗಿ, ಯೋಗ ಗೀಗ ಮಾಡೋದ್ರಿಂದ ಇದ್ದಾರೆ ಅಷ್ಟೇ.
ಯಾಕಂದ್ರೆ ಅವರ ದಿನಚರಿ. ಹಾಂ ಹೌದು.
ಸರಿ,
ಮತ್ತು ಈ ರಾಮ ಮಂದಿರ ಕಟ್ಟಿದ್ರಿಂದ ಏನಾದರೂ ವೋಟಿಂಗ್ ಜಾಸ್ತಿ ಆಯ್ತದೆ ಸರ್, ಅಥವಾ ಏನಾದರೂ?
ಎಲ್ಲ ಮಾಮೂಲಿ ಹಳೇದೇ
ಅವ್ರ ಡೆವಲಪ್ಮೆಂಟ್ ಇದ್ದೇ ಇರುತ್ತೆ, ಅವ್ರ ವರ್ಚಸ್ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ. ಇದೊಂದು ಸ್ವಲ್ಪ ಪ್ಲಸ್ ಪಾಯಿಂಟ್ ಅಷ್ಟೆ, ಏನು ಹೆಚ್ಚಿಗೆ ಏನಿಲ್ಲ.
ಬಟ್ ಅದು ಕಟ್ಟಲಿಲ್ಲ ಅಂದ್ರೂ ಮೋದಿ ಅವ್ರಿಗೆ
ಬರ್ತಾ ಬಂದೇ ಬರೋದು ಅಷ್ಟೆ,
ಇದು ರಾಮ ಮಂದಿರದಿಂದ ಏನೋ ಅವರು
ಏನಿಲ್ಲ, ಸ್ವಲ್ಪ ಚೂರು ಅಷ್ಟೇ, ಒಂದು 10% ಇರ್ಬೋದು ಅಷ್ಟೆ.
ಇನ್ನೂ ವೋಟಿಂಗ್ ಜಾಸ್ತಿ ಆಗ್ತವೆ ಅಷ್ಟೇ. ತಮ್ಮ ಹೆಸರು ಏನು ಹೇಳಿದ್ರು?
ಶ್ರೀಧರ್ ಅಂತ.
ಹೆಸರು ರಂಗಸ್ವಾಮಿ ಅಂದ್ಬಿಟ್ಟು. ಅಂಬಾನಿ ಅದಾನಿಯವರಿಗಂತ ಅನುಕೂಲ ಆಗುತ್ತೆ ಇವತ್ತು ಈ ಸರ್ಕಾರದಿಂದ. ಬಡಬಗ್ಗರಿಗೆ ಇನ್ನೊಬ್ಬರಿಗೆ ನಿರುದ್ಯೋಗ ಸಮಸ್ಯೆ ನಿವಾರಣೆ ಆಗಲಿಲ್ಲ, ಬಡವರಿಗೆ ಅನುಕೂಲ ಆಗಲಿಲ್ಲ. ಏನಿದ್ರು ಶ್ರೀಮಂತರು ಶ್ರೀಮಂತರಾಗಿದ್ದಾರೆ, ಬಡವರು ಊಟಕ್ಕೆ ಕಷ್ಟಪಡುವಂಥ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ಮುಂದೆ ಏನಾಗುತ್ತೋ ನೋಡೋಣ.
ಕೆಳಮಟ್ಟದವ್ರಿಗೆ ಕಟ್ಟೆ ಕಡೆ.
ಕೆಳಮಟ್ಟದವ್ರಿಗೆ ಏನೂ ಆಗಲಿಲ್ಲ. ನಿರುದ್ಯೋಗ ಸಮಸ್ಯೆ ನಿರ್ನಾಮ ಮಾಡ್ತೀವಿ ಅಂತ ಏನು ಮಾಡಿದ್ರು? ಸಾವಿರಾರು ಜನ, ಕೋಟ್ಯಾಂತರ ಜನ ನಿರುದ್ಯೋಗಿಗಳವ್ರೆ.
ಹೌದು,
ಯಾರಿಗೂ ಉಪಯೋಗ ಆಗಿದೆ ಈ ಸರ್ಕಾರದಿಂದ? ಯಾರಿಗೂ ಇಲ್ಲ. ಅಂಬಾನಿ, ಅದಾನಿ, ಮಲ್ಯ ಇಂಥವ್ರಿಗೆ ಅನುಕೂಲ ಆಯ್ತಷ್ಟೇ.
ವಿಜಯ ಮಲ್ಯಗೆ ಸಾವಿರಾರು ಕೋಟಿ ಸಾಲ ಕೊಟ್ಟು
ಸಾವಿರಾರು ಕೋಟಿ ಲೋನ್ ಮನ್ನಾ ಮಾಡ್ತಾರೆ, ಸಾಲ ಮನ್ನಾ ಮಾಡಿ ಅವ್ರನ್ನ ಚೆನ್ನಾಗಿಡ್ತಾರೆ. ಏನೋ ಅವರಿಂದನೇ ದೇಶ ನಡೀತದೆ ಅಂತ ಅವ್ರು ಮಾಡ್ತಾವ್ರೆ. ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ ಮುಂದೆ. ಬರ ಪರಿಸ್ಥಿತಿ ದೇಶ ತುಂಬ ತಾಂಡವಾಡ್ತಾರೆ, ಏನೂ ನಡೀತಾ ಇಲ್ಲ ಕೆಲಸ ಕಾರ್ಯಗಳು. ಜನಸಾಮಾನ್ಯರು ಈ ಗ್ಯಾಸ್ ತುಟ್ಟಿ ಆಯಿತು, ಆಹಾರ ಪದಾರ್ಥಗಳು ತುಟ್ಟಿ ಆಯಿತು, ತಿನ್ನೋ ಅನ್ನಕ್ಕೆ ಪರದಾಡುವಂಥ ಪರಿಸ್ಥಿತಿ ದೇಶದಲ್ಲಿ ಬಂದಿದೆ. ಇದರಲ್ಲಿ ಯಾವ ಸರ್ಕಾರ ಯಾರು ಕಟ್ಕೊಂಡು ಏನೂ ಪ್ರಯೋಜನ ಇಲ್ಲ. ಜನ ಸಾಯ್ತಾವ್ರಷ್ಟೇ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಎಲ್ಲ ಸಾಯ್ತಾವ್ರೆ, ಶ್ರೀಮಂತರು ಶ್ರೀಮಂತರಾಗಿ ಉಳಿತಾವ್ರೆ ಅಷ್ಟೇ. ಇಲ್ಲಿ ಇನ್ನೇನಿಲ್ಲ.
ಇದು ಬದಲಾವಣೆ ಆಗಬೇಕು ಅಂತ
ಬದಲಾವಣೆ ಆಗಬೇಕು ಒಂದ್ಸಲಿ. 2 ಟರ್ಮ್ ಕೊಟ್ಟು ನೋಡಿದ್ದಾರೆ, 3ನೇ ಟರ್ಮ್ ಕೊಟ್ಟು ನೋಡಬೇಕು ಏನಾಗುತ್ತೆ, ಏನು ಮಾಡ್ತಾರೆ ಇವ್ರು.
ಯಾರಿದ್ದಾರೆ ಸರ್ ಅಂತ
ಎಚ್ಚೆತ್ಕೊಳ್ತಾರ ಕಾಂಗ್ರೆಸ್ನವರು, ಎಚ್ಚೆತ್ಕೊಳ್ಳಲ್ವಾ ಅಂತ ನೋಡಬೇಕು ಕೊಟ್ಟು.
ಯಾರಾದ್ರಾಗ್ಲಿ ಪಕ್ಷ ನಮಗೆ ವ್ಯಕ್ತಿ ಸರಿಯಾಗಿ ಕೆಲಸ ಮಾಡೋ ಅಂಥವ್ರು ಬರಬೇಕು.
ಯಾರಾದರೂ ಅಲ್ಲಿ ಕೆಲಸ ಮಾಡೋ ಅಂಥವ್ರು, ದೇಶನ ಮುನ್ನಡೆಸೋಂಥವ್ರು
ಹ್ಞೂ ಹ್ಞೂ
ಇರಬೇಕು. 8,000 9,000 ಕೋಟಿ ಫ್ಲೈಟ್ ತಗೊಂಡು ಊರು ಊರು ಸುತ್ತೋರ್ಗೆಲ್ಲ ಸರ್ಕಾರ ಇದು ಕೊಡೋದು, ಜನಗಳ ದುಡ್ಡದು. ಏನು ಮಾಡ್ತೀರಾ? ಎಲ್ಲರಿಗೂ ಕಷ್ಟನೇ ಈಗ.
ಈಗ ಎಂಥ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಯಾರಿದ್ದಾರೆ ಮೋದಿಯವರು?
ಎಲ್ಲಿ ಯಾರಾದರೂ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇಲ್ಲ, ಬರೀ ನಾಮಕಾವಸ್ಥೆಗೆ ನಡೀತಾ ಇದೆ ಅಷ್ಟೇ. ಯಾರು ಬರ್ತಾರೋ ಯಾರು ಆಗ್ತಾರೋ ಗೊತ್ತಿಲ್ಲ ಅದು ಅದ್ರ ಬಗ್ಗೆ.
ಫೈಟ್ ಈಗ ಫೈಟ್ ಮಾಡೋ ಅಂಥವ್ರು ಇಲ್ಲ.
ಇಲ್ಲ ಸರ್ಕಾರದಲ್ಲಿ ಅದು ಅಷ್ಟು ಆ ಲೆವೆಲ್ಗೆ ಅವ್ರ ಲೆವೆಲ್ಗೆ ಫೈಟ್ ಮಾಡೋವಂಥವ್ರು ಇಲ್ಲ ಒಟ್ಟಿನಲ್ಲಿ. ಏನೋ ಎಲೆಕ್ಷನ್ ಹತ್ರಕ್ಕೆ ಬಂದಾಗ ಯಾವುದೋ ಒಂದು ಇನ್ಸಿಡೆಂಟ್ ಮಾಡ್ತಾರೆ, ಅದರ ಆಧಾರ ಮೇಲೆ ಇವ್ರು ಬೇಳೆ ಬೇಯಿಸ್ಕೊಂತಾರೆ ಅಷ್ಟೇ.
ಕಾಂಗ್ರೆಸ್ ಪಕ್ಷದಿಂದ ಗ್ಯಾರಂಟಿಗಳೆಲ್ಲ ರೀಚ್ ಆಗಿದಾವೆ ಸರ್?
ಎಲ್ಲರಿಗೂ ಸಿಗ್ತಾವೆ.
ಹ್ಞೂ
ನಾವೇನು ಅಲ್ಲಿ ಅಪ್ಲೈ ಮಾಡಿಲ್ಲ, ನಾವು ತಗೊಂಡು ಇಲ್ಲ. ಸಿಗೋರ್ಗೆ ಎಲ್ಲರಿಗೂ ಸಿಗ್ತಾವೆ.
ಸರ್ ತಮ್ಮ ಹೆಸರು?
ಹೌದು, ಅಷ್ಟು ಅಂಗಡಿ ಸರ್, ಅಷ್ಟೇ ಅಂಗಡಿ.
ಹಾಂ, ತಮ್ಮ ಹೆಸರು?
ಜಾವೀದ್ ಬಾಷಾ ಅಂತ
ಯಾವ ಊರವರು?
ಇದೆ ಸರ್.
ಮೈಸೂರು.
ಇಲ್ಲ ಇಲ್ಲ ಇದೆ ಸ್ವಂತ
ಗ್ಯಾರಂಟಿಗಳೆಲ್ಲ ಬಂದಿದೆಯಾ ನಿಮಗೆ?
ಸರ್.
ಗ್ಯಾರಂಟಿಗಳೆಲ್ಲ ತಲುಪಿದಾವ?
ಹಾಂ, ಬರ್ತಾವೆ ಸರ್, ಬರ್ತಾ ಇದೆ ಸರ್, ಬರ್ತಾ ಇದೆ ಸರ್.
ಕಾಂಗ್ರೆಸ್ನವರು ಸಿದ್ದರಾಮಯ್ಯನವರು ಗ್ಯಾರಂಟಿಗಳು ಕೊಟ್ಟಿದ್ರು, ಬರ್ತಾ ಇದೆಯಾ ಎಲ್ಲ? 2000 ಬರ್ತಾ ಇದೆ.
ಹಾಂ, ಬರ್ತಾ ಇದೆ ಸರ್.
ಕರೆಂಟ್ ಬಿಲ್ಲು ಫ್ರೀ ಹಾಂ ಆಗ್ತಾ ಇದೆ.
ಹಾಂ, ಅದು ಬರ್ತಾ ಇದೆ ಸರ್.
ಹಾಂ, ಸೊ ಈಗ ಮುಂದುವರಿಬೇಕಾ ಇವರೇ? ಅಂದರೆ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಇದ್ದಾರೆ, 10 ವರ್ಷ ಆಡಳಿತ ಮಾಡಿದ್ದಾರೆ, ಏನಾದ್ರು ಬದಲಾವಣೆ ಆಗ್ಬೇಕಾ, ಅವರೇ ಮುಂದುವರಿಬೇಕಾ?
ಬದಲಾವಣೆ ಅದು ಹೇಳಿಲ್ವ ಸರ್, ಈಗ ಬಡವ್ರ ಬಗ್ಗರು ಏನಿದೆ ನೋಡಿ, ನಾವು ದಿಂಬಿಲ್ಲ, ಅಂಗಡಿ ಮಾಡ್ಕೊಂಡಿದ್ದೀವಿ, ಏನಂದ್ರೆ ಏನಿಲ್ಲ, ಏನು ಮಾಡೋಣ, ನಮ್ಮ ಕಷ್ಟ ನೂರಾರು.
ಹಾಂ, ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ AICC ಅಧ್ಯಕ್ಷರಾಗಿದ್ದಾರೆ ಕೇಂದ್ರದಲ್ಲಿ ಕಾಂಗ್ರೆಸ್ಸಲ್ಲಿ. ಈಗ ಅವರನ್ನ ಪ್ರಧಾನಮಂತ್ರಿಯಾಗಿ ಮಾಡಿದ್ರೆ ಏನಾದ್ರು ಅನುಕೂಲ ಆಗುತ್ತಾ? ಅವ್ರು ಕ್ಯಾಂಡಿಡೇಟ್ ಆಗ್ತಾರಾ ಫೈಟ್ ಮಾಡೋಕ್ಕೆ?
ಆಗುತ್ತೆ ಸರ್, ಆಗುತ್ತೆ ಸರ್,
ಹಾಂ, ಕರ್ನಾಟಕದಿಂದ ದೇವೇಗೌಡರಾಗಿದ್ರು ಮೊದಲು ಪ್ರಧಾನಮಂತ್ರಿ.
ಆಗುತ್ತೆ ಸರ್. ಅವರು ಎಲ್ಲ ಈಗೆಲ್ಲ ಅದೇ ಇದು ಅವ್ರು ಸಾಕು ಪಕ್ಷ, ಈ ಪಕ್ಷ, ಯಾವ ಪಕ್ಷನೇ ಅದೇ ಎಲ್ಲನೂ ಅಷ್ಟೇ. ಬಡವ್ರ ಬಗ್ಗೆ ಹಿಂಗೆ ನೋಡಿ ನೋಡಿ ದುಮ್ತು ಮಟ್ಟಿಗೆ ಇಕ್ತಾಯಿದ್ದೀನಿ.
<laughs> ಬಡವರು ಬಡವರಾಗೇ ಇರ್ತಾರೆ.
ನಮ್ಮ ಕಷ್ಟ ನಮಗೆ
ಹಾಂ, <laughs>
ನಿಜ ಸರ್. ನೋಡಿ ಇವಾಗ ದುಮ್ತಾ ಇದ್ದೀನಿ, ಒಳಗಡೆ ಗೋಡನ್ ಇದೆ.
ಸರಿ, ಈಗ ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಯಾರು ಸ್ಟ್ರಾಂಗ್ ಇಲ್ವಾ ಸರ್ ಕೇಂದ್ರದಲ್ಲಿ?
ಅದೇ ಮಲ್ಲಿಕಾರ್ಜುನ್ ಪಕ್ಕ ಬರ್ತಾರೆ ಈ ಸಲ
ಈಗ ನರೇಂದ್ರ ಮೋದಿ ಅವ್ರದ್ದು ಪಬ್ಲಿಸಿಟಿ ಜಾಸ್ತಿ ಇದೆ, ಈಗ ಅವ್ರಿಗೆ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳೋಂಥ ಕ್ಯಾಂಡಿಡೇಟ್.
ಸರ್. ಈಗ ರಾಮ ಮಂದಿರ ಮಾಡಂಗಿಲ್ಲ, ಯಾವೆಲ್ಲ ಮಾಡುವ, ಇವಾಗ ಯಾಕೆ ಮಾಡ್ತಾವ್ರೆ? ಎಲೆಕ್ಷನ್ ಬಂದಿರೋದಕ್ಕೆ ತಾನೇ ಹತ್ರ ಮಾಡ್ತೀರಾ ಇದು. ಅದೇ ಫಸ್ಟೇ ಯಾಕೆ ಮಾಡ್ತಿರ್ಲಿಲ್ಲ? ಇವಾಗ ಎಲೆಕ್ಷನ್ ಹತ್ರ ಮಾಡಿದ್ದಾರೆ ಸರ್, ಫಸ್ಟ್ ಯಾಕೆ ಮಾಡಿರಲಿಲ್ಲ ಅವರು?